ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನೀಶ್ರೀ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಸನ್ಮಾನ್ಯ ವೆಂಕಟಗಿರಿ ಗೌಡರು ನಿಂತಾಗ ಗುಂಡೂರಾವ್ ಸಾಹೇಬರು ಹೆಲಿಕಾಪ್ಟರ್ ಹಣ ತಂದು ನಿಲ್ಲಿಸಿದ್ರು. ಅದರ ಗೆದ್ದಿದ್ದು ವೆಂಕಟಗಿರಿ ಗೌಡ್ರೆ. ಅದೇ ರೀತಿ ನಮ್ಮ ಮಂಜುನಾಥ್ ಸಾಹೇಬರು ಯಾರೇನೇ ಹೇಳಿ ಗೆದ್ದೇ ಗೆಲ್ತಾರೆ. ನಾವು ಅವ್ರು ಏನು ಆಮಿಷಗಳನ್ನು ಮಾಡ್ತಿದ್ದಾರೆ, ನಮಗೆ ಶಕ್ತಿ ಇಲ್ಲ. ನಾವು ಮಾಡಿರುವಂಥ ಕೆರೆ ಮೇಲೆ ಡಬಲ್ ರೋಡು, ಆಟದ ಮೈದಾನ, ಡಾಂಬರೀಕರಣ, ಅಭಿವೃದ್ಧಿಯ ಮೂಲ ಮಂತ್ರ ಮೋದಿಯವರ ದೇಶ ಅಭಿವೃದ್ಧಿ, ಮಂಜುನಾಥ್ ಸಾಹೇಬರ ಅವರಿಗೆ ಹೃದಯದ ಅಭಿವೃದ್ಧಿ. ನಾವು ಗೆದ್ದೇ ಗೆಲ್ತೀವಿ.
ಈ ಬೆಂಗಳೂರಲ್ಲಿ ಅದರಲ್ಲೂ ಕೂಡ ಇವ ಇವಾಗ ತುಂಬಾ ಬಿಸಿಲು ಜಾಸ್ತಿ, ಇದು ಬೇಸಿಗೆ. ಹೀಗಾಗಿ ನಾವು ಬೆಳಗಿನ ಸಂದರ್ಭದಲ್ಲಿ ಹೆಚ್ಚು ಜನರನ್ನ, ಮತದಾರರನ್ನ ನಾವು ಭೇಟಿ ಮಾಡ್ತಾ ಇದ್ದೇವೆ. ಪ್ಲೇ ಗ್ರೌಂಡ್ ಆಗ್ಬೋದು, ಪಾರ್ಕ್ ಆಗ್ಬೋದು, ಅಪಾರ್ಟ್ಮೆಂಟ್ ಆಗ್ಬೋದು. ಸೊ ಹಾಗಾಗಿ ಎಲ್ಲ ಕಡೆ ಕೂಡ ಉತ್ತಮವಾದಂಥ ಸ್ಪಂದನೆ ಬರ್ತಾ ಇದೆ, ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಹೀಗಾಗಿ ನಮ್ಮ ಆತ್ಮವಿಶ್ವಾಸ ಮತ್ತು ಆತ್ಮಸ್ಥೈರ್ಯ ಜಾಸ್ತಿ ಆಗ್ತಾ ಇದೆ. ಸೊ ಜನರು ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ. ಸೊ ಅವರೆಲ್ಲ ಬಿಜೆಪಿಗೆ ಮತ ಹಾಕಬೇಕು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಮತ ಹಾಕಬೇಕು ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಇದು ಮೋದಿಯವರ ನೇತೃತ್ವದ ಮೂರನೇ ಹ್ಯಾಟ್ರಿಕ್ ಚುನಾವಣೆ. ಸೊ ಎಲ್ಲರೂ ಕೂಡ ಈ ಹ್ಯಾಟ್ರಿಕ್ ಚುನಾವಣೆಗೆ ಒಂದು ಸಾಕ್ಷಿ ಆಗಬೇಕು ಅನ್ನುವ ಹಂಬಲ ಕಾಣ್ತಾ ಇದೆ. ಸೊ ನಾಮಪತ್ರ ಕೂಡ ಇವತ್ತು ಸ್ವೀಕಾರ ಆಗಿದೆ ಅದು. ಸೊ ಹೀಗಾಗಿ ಪ್ರತಿದಿನ ನಾವು ಇದು ಎಂಟು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಬಹುಶಃ ಇಡೀ ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಕ್ಷೇತ್ರ ಅಂದ್ರೆ ಬೆಂಗಳೂರು ಗ್ರಾಮಾಂತರ. ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಲಕ್ಷ ಮತದಾರರಿದ್ದಾರೆ. ಸೊ ಇವತ್ತು ಮತದಾರರ ಹೃದಯವನ್ನ ಗೆಲ್ಲುವ ದಿಕ್- ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅದು ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಆ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ತುಂಬಾ ಅಚ್ಚುಕಟ್ಟಾಗಿ ಆರ್ಗನೈಸ್ ಆಗಿದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.